ಹುಲ್ ಕುಯ್ಯೋಣ ಅಂದ್ಬಿಟ್ಟು ತೋಟದಾಗ ಬಂದೆ ಕುಡ್ಲು ತಗೊಂಡು ಹುಲ್ ಕುಯ್ದೆ ಒಂದು ಎರಡು ಹೊರೆನ. ಬಿಸಿಲು ಬೇರೆ ಉರಿತಾಯಿತು. ಕುಯ್ದು ಕುಯ್ದು ಸಾಕಾಯಿತು ಒಂದು ಎರಡು ಹೊರೆಯ. ಬಿಸಿಲು ಬೇರೆ ಉರಿತಾ ಇದೆ. ಎರಡರೆ ಹುಲ್ ಕುಯ್ದು ಕಟ್ಟಾಯಿತು. ಕಟ್ಕೊಂಡು ಹೊರೆ ಎತ್ಕೊಂಡು ಗಾಡಿ ಮ್ಯಾಕೆ ಹಾಕಬೇಕು ಈಗ. ಮೊಬೈಲ್ ವೀಡಿಯೋ ಮಾಡೋರು ಯಾರೂ ಇಲ್ಲದೆ ಅಲ್ಲಿ ತುರ್ಪೆ ಒಂದು ಮರದ ನೇತಾಕಿದ್ದೀನಿ ಮೊಬೈಲ. ನೇತಾಕ್ಬಿಟ್ಟು ಮಾಡ್ತಾಯಿದ್ದೀನಿ ವೀಡಿಯೋನ. ಒಂದು ವಾರ ಹಾಕ್ಬಿಟ್ಟು ಬಂದೆ, ಇನ್ನೊಂದು ವಾರ ಈಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ಟವಲ್ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ ಮಕ ಮುಖ ಎಲ್ಲ ಕುಯ್ದು ಹಾಕ್ಬಿಡ್ತದೆ ಸೀಮೆ ಹುಲ್ಲು ಗರಿ. ಬರೋಕ್ಕಾಗಲ್ಲ, ಆದರೆ ಏನು ಮಾಡ್ತೀರಾ, ಒಬ್ಬನೇ ಎತ್ಕೋಬೇಕು. ದಮ್ ಕಟ್ಟಿ ಎತ್ಕೊಂಡೆ, ಎತ್ಕೊಂಬಂದು ನೋಡಿ ಇಲ್ಲಿ ಹಾಕಿದ್ದೀನಿ ನಮ್ಮ ಶೈನ್ ಗಾಡಿ ಮೇಕೆ ಎರಡು ಹೊರೆನ. ನಾವು ಹಗ್ಗ ಪಗ್ಗ ಏನೂ ಕಟ್ಟಲ್ಲ, ಹಂಗೆ ಹೊರೆ ಮೇಲೆ ಹೊರೆ ಹಾಕ್ಕೊಂಡು ಈ ಆಫ್ ರೋಡಲ್ಲಿ.